ಕನ್ನಡದ ಜ್ಯೋತಿ ಇದು, ಕನ್ನಡಿಗನ ಮನ ಮನದಲ್ಲಿ ಬೆಳಗ್ತಾ ಇರುವಂತಹ ದಿವ್ಯ ಜ್ಯೋತಿ. ಜ್ಯೋತಿ ಪ್ರಜ್ವಲನೆಯೊಂದಿಗೆ ಭವ್ಯ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ ವೇದಿಕೆಯನ್ನ ಅಲಂಕರಿಸಿರುವಂತಹ ಪರಮ ಪೂಜ್ಯರು.
ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ಬಾರಿಸುವ ಮುಖಾಂತರವಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ತರಬೇಕೆಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ನಿತೀಶ್ ಪಾಟೀಲ್ ರವರೇ,
ದೈಹಿಕ ಸಾಮರ್ಥ್ಯ ಇರುವ ಮಕ್ಕಳನ್ನ ಜೋಪಾನ ಮಾಡುವುದು ದೊಡ್ಡ ಕೆಲಸವೇನಲ್ಲ. ಆದರೆ ಬುದ್ಧಿಮಾಂದ್ಯ ಮಕ್ಕಳನ್ನ ಆ ಶಾಲೆಯಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ, ತಮ್ಮ ಮಕ್ಕಳಂತೆ ಅವರ ಲಾಲನೆ ಪಾಲನೆ ಮಾಡಿ ಸುಮಾರು ವರ್ಷಗಳಿಂದ ಆ ಮಕ್ಕಳ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಪಿಂಟೋ ಅವರ ಸೇವೆ ನಿಜವಾಗಿ ಕೂಡ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅವರನ್ನ ಗುರುತಿಸಿ, ಅವರನ್ನ ಹುಡುಕಿ ವೀರರಾಣಿ ಬೆಳವಡಿ ಮಲ್ಲಮ್ಮಳ ಪ್ರಶಸ್ತಿಯನ್ನ ಅವರಿಗೆ ನಮ್ಮ ಸರ್ಕಾರ ನೀಡ್ತಾ ಇದೆ. ಮತ್ತೊಂದು ಜೋರಾಗಿ ಚಪ್ಪಾಳೆಯನ್ನು ಬಾರಿಸುವ ಮುಖಾಂತರವಾಗಿ ಅವರಿಗೆ
ರಾದ ಶ್ರೀ ರಾಮಣ್ಣ ತಟ್ಟಿಯವರ ಒಂದು ಬೀಳದ ಬೆಳವಡಿಯ ಆ 27 ದಿನಗಳು ಅನ್ನುವಂತಹ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಬರಲಿ. ಈ ಒಂದು ಬೆಳವಡಿಯ ಇತಿಹಾಸವನ್ನ ಸಾರಿ ಸಾರಿ ಹೇಳುವಂತಹ ಬೀಳದ ಬೆಳವಡಿಯ ಆ 27 ದಿನಗಳು ಅನ್ನುವಂತಹ ಪುಸ್ತಕ ಬಿಡುಗಡೆ. ರಾಮಣ್ಣ ತಟ್ಟಿ ಲೇಖಕರು ಸಾಹಿತ್ಯ ಲೋಕಕ್ಕೆ ತಮ್ಮದೊಂದು ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಬೀಳದ ಬೆಳವಡಿಯ ಆ 27 ದಿನಗಳು ಅನ್ನುವಂತಹ ಕೃತಿಯನ್ನ ಸಮರ್ಪಿಸ್ತಾ ಇದ್ದಾರೆ. ಅಭಿನಂದನೆಗಳು ಶ್ರೀಯುತ ರಾಮಣ್ಣ ತಟ್ಟಿಯವರಿಗೆ. ತಮ್ಮ ಸಾಹಿತ್ಯ ಸೇವೆ ಇದೇ ರೀತಿ ಮುಂದುವರಿಯಲಿ ಅಂತ ಆಶಿಸ್ತಾ.
ಪುಸ್ತಕ.
ಬಹುಶಃ ಇವತ್ತು ಉದ್ಘಾಟನೆಗಾಗಿ ಆಗಮಿಸಿದಂಥ ಸನ್ಮಾನ್ಯ ಶ್ರೀ ಈರಣ್ಣ ಕರಾಡಿಯವರು, ಇವತ್ತು ಬೈಲಹೊಂಗಲ್ ನಾಡು ಯಾವ ರೀತಿಯಾಗಿ ಇವತ್ತು ಒಂದು ಹೋರಾಟಗಾರರ ಒಂದು ನಾಡು, ಇವತ್ತು ಅನೇಕ ಮಹಿಳೆಯರು, ವೀರರು ಇವತ್ತು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಇವತ್ತು ತಮ್ಮ ಪ್ರಾಣವನ್ನೇ ತ್ಯಜಿಸುವ ಮೂಲಕ ಇವತ್ತು ಹೋರಾಟವನ್ನ ಮಾಡಿ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತೆಗೆದುಕೊಡಿಸುವಂತಹ ಒಂದು ಕಾರ್ಯದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ರು ಅಂತ ಹೇಳಿ ಇವತ್ತು ಅವರೆಲ್ಲ ಹೇಳಿದ್ದಾರೆ. ಬಹುಶಃ ವೀರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ನಾನು ಮಾತನಾಡಿದರೆ ತಪ್ಪು ಅನಿಸ್ತೈತಿ. ಯಾಕಂತಂದ್ರೆ ಇಲ್ಲಿ ಇರುವಂತಹ ಪ್ರತಿಯೊಬ್ಬರ ಮನದಲ್ಲಿ, ಪ್ರತಿಯೊಬ್ಬರ ಹೃದಯದಲ್ಲಿ ವೀರರಾಣಿ ಬೆಳವಡಿ ಮಲ್ಲಮ್ಮನವರು ಇದ್ದಾರೆ.
ಇವತ್ತು ನಾವು ಯಾಕೆ ಈ ರೀತಿ ಅಂತ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆಯನ್ನು ಮಾಡಬೇಕು ಅಂತಂದ್ರೆ, ಇವತ್ತು ಯಾರು ಇತಿಹಾಸವನ್ನ ತಿಳ್ಕೊತಾರಲ್ಲ, ಅವರು ಇತಿಹಾಸವನ್ನ ನಿರ್ಮಾಣವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ಇವತ್ತಿನ ಯುವ ಪೀಳಿಗೆಗೆ ನಾವು ಇತಿಹಾಸವನ್ನ ತಿಳಿಸುವಂತಹ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ರೀತಿಯಂತಹ ಒಂದು ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಸರ್ಕಾರದವರು ಹಮ್ಮಿಕೊಳ್ತಿದ್ದಾರೆ. ಒಂದು ನಿಜವಾಗಿಯೂ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಇವತ್ತು ಅನೇಕ ಹೋರಾಟಗಾರರು ಈ ಬೈಲಹೊಂಗಲ್ ನಾಡಿನಿಂದನೇ ಇದ್ದಾರೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ವೀರರಾಣಿ ಬೆಳವಡಿ ಮಲ್ಲಮ್ಮ ಇರ್ಬೋದು, ಶೂರ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಅಮಟೂರು ಬಾಳಪ್ಪನವರು ಇರ್ಬೋದು, ಇವರೆಲ್ಲ ಇವತ್ತು ಬೈಲಹೊಂಗಲ್ ನಾಡಿನಲ್ಲಿ ಇವತ್ತು ಜನಿಸಿ ಈ ಒಂದು ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನ ಮಾಡಿದಂತಹ ಜನರು. ಇವತ್ತು ವೀರರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಹೇಳಿದ್ರು ಇವರು ರಾಮಣ್ಣ ತಟ್ಟಿ ಅವರು ಮಾತನಾಡುವಂತ ಒಂದು ಸಂದರ್ಭದಲ್ಲಿ ಹೇಳಿದ್ರು. ಇವತ್ತು ವೀರರಾಣಿ ಮಲ್ಲಮ್ಮ ಯಾವ ರೀತಿಯಾಗಿ ಹೋರಾಟವನ್ನ ಮಾಡಿ ಇವತ್ತು ಶಿವಾಜಿಯವರ ಜೊತೆ ಹೋರಾಟವನ್ನ ಮಾಡುವ ಮೂಲಕ ಇವತ್ತು ಅಣ್ಣ ತಂಗಿಯರು ಈ ಬಾಂಧವ್ಯ ಯಾವ ರೀತಿಯಾಗಿ ಇರಬೇಕಾಗಿತ್ತು ಅಂತ ಹೇಳಿ ಅದನ್ನ ಇವತ್ತು ಅವ್ರು ತೋರಿಸ್ಕೊಡುವಂತಹ ಒಂದು ಕೆಲಸವನ್ನ ಅವ್ರು ಮಾಡಿದ್ರು. ಶ್ರೀಯುತ ರಾಮಣ್ಣ ತಟ್ಟಿಯವರು ವೀರಾಣಿ ಬೆಳವಡಿ ಮಲ್ಲಮ್ಮನ ಬಗ್ಗೆ ಪುಸ್ತಕವನ್ನ ಬರೆಯುವ ಮೂಲಕ ಇವತ್ತು ಯಾವ ರೀತಿಯಾಗಿ ಆ ಯುದ್ಧದಲ್ಲಿ 27 ದಿನಗಳು ಯಾವ ರೀತಿಯಾಗಿ ಇದ್ದು ಅಂತ ಹೇಳಿ ಬಹಳ ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಅವರು ಆ ಪುಸ್ತಕವನ್ನ ಬರೆದಿದ್ದಾರೆ. ಬಹುಶಃ ತಾವೆಲ್ಲ ಆ ಪುಸ್ತಕವನ್ನ ಓದುವ ಮೂಲಕ ಅವರಿಗೆ ಪ್ರೋತ್ಸಾಹವನ್ನ ಕೊಡಬೇಕು ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಹೆಚ್ಚು ಮಾಡಿರ್ತಕ್ಕಂಥ ನಮ್ಮೆಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಸೇರಿದ್ದೀವಿ. ಯಾವ ಈ ನಾಡಿಗಾಗಿ ಹೋರಾಡಿ ತನ್ನ ಕೀರ್ತಿಯನ್ನ ಹೆಚ್ಚು ಮಾಡಿರ್ತಕ್ಕಂಥ, ಈ ನಾಡಿನ ಕೀರ್ತಿಯನ್ನ ಹೆಚ್ಚು ಮಾಡಿರ್ತಕ್ಕಂಥ ವೀರರಾಣಿ ಬೆಳವಡಿ ಮಲ್ಲಮ್ಮ ಅವರ ಉತ್ಸವದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿದ್ದೀವಿ. ಬಹುಶಃ ಯಾರು ಇತಿಹಾಸವನ್ನು ಅರ್ಥ ಮಾಡ್ಕೊಳ್ತಾರೋ ಅವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತು ಹಿರಿಯರು ಹೇಳ್ತಾರೆ. ಹೀಗಾಗಿ ಈ ಹಿಂದೆ ನಮ್ಮ ಹಿರಿಯರು ರಾಜ ಮಹಾರಾಜರಿರ್ಬೋದು, ಅನೇಕ ಸಂತ ಮಹಾಂತರಿರ್ಬೋದು, ಅವರೆಲ್ಲರ ಬಗ್ಗೆ ತಿಳ್ಕೊಳ್ತಕ್ಕಂಥ ಮತ್ತು ಆ ವಿಚಾರಗಳನ್ನು ಮತ್ತೊಮ್ಮೆ ಮತ್ತೊಮ್ಮೆ ಇಂಥ ವೇದಿಕೆಗಳ ಮೂಲಕ ಮನನ ಮಾಡ್ತಾ ನಮ್ಮ ನಾಡಿನ ವೈಭವವನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗಬೇಕಾದಂಥ ಅಗತ್ಯ ಇದೆ ಅಂತೇಳಿ ನನಗೆ ಅನ್ನಿಸ್ತದ. ಬಹುಶಃ ನಾವು ಹಿಂದಿನ ದಿನಗಳನ್ನು ನೆನಪು ಮಾಡಿಕೊಂಡ್ರೆ ಅನೇಕ ಶತಮಾನಗಳ ಕಾಲ ನಮ್ಮ ದೇಶ ದಾಸ್ಯದ ಸಂಕೋಲೆಯಲ್ಲಿತ್ತು. ಆ ಸಂಕೋಲೆಯನ್ನ ಬಿಡಿಸುವಂತ ಹಿನ್ನೆಲೆಯಲ್ಲಿ ಅನೇಕ ಮನೆತನಗಳು ಆವತ್ತು ಕರ್ನಾಟಕವನ್ನು ಆಳಿದಂಥ ಅನೇಕ ರಾಜಮನೆತನಗಳು ತಮ್ಮ ತ್ಯಾಗ ಮತ್ತು ಬಲಿದಾನಗಳ ಮೂಲಕ.